ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಮತ್ತೆ ನಾನು ನಾಳೆಯಿಂದ ಏನು ದೇವಸ್ಥಾನಗಳ ಬಗ್ಗೆ, ಕೆಲವು ದೇವಸ್ಥಾನಗಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದನ್ನು ಕೆಲವರು ಎದುರಿಸ್ಬಿಟ್ಟು ಅದನ್ನು ಡಿಲೀಟ್ ಮಾಡಿಸಿದ್ರು. ಆದರೆ ನಾನು ಮತ್ತೆ ಆ ವಿಡಿಯೋಗಳನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಮತ್ತೆ ಹಾಕ್ತಾಯಿದ್ದೀನಿ ನೋಡಿ. ಯಾಕಂದರೆ ಇವರು ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾಯಿದ್ದಾರೆ. ಜನಗಳಿಗೆ ಕೆಲವ್ರಿಗೆ ಏನಪ್ಪ ಅಂದರೆ ದುಡ್ಡು ಖರ್ಚಾಗ್ತಾ ಇದೆ. ಅಲ್ಲಿ ಅವರು ದೇವಸ್ಥಾನದವ್ರು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ ಹೊರತು ಯಾವುದೇ ಊರು ಉದ್ಧಾರ ಆಗ್ತಾಯಿರಲ್ಲ, ಯಾವ ಬಡವನು ಉದ್ಧಾರ ಆಗ್ತಾ ಇಲ್ಲ, ಯಾವುದೇ ಭಿಕ್ಷುಕನು ಕೂಡ ಉದ್ಧಾರ ಆಗ್ತಾ ಇಲ್ಲ. ಇವತ್ತು ಆ ರೀತಿ ಇವರು ಆ ದೇವರಿಂದ ಒಳ್ಳೇದಾಗಂಗಿದ್ರೆ, ದೇವ್ರು ಏನಾರು ಈ ಥರ ಮಾಡುವಂತ ಹೇಳಿದ್ರೆ ಅದನ್ನಂಗಿದ್ರೆ ನಿಜವಾಗ್ಲೂ ಆ ಥರ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಬೇಕು, ಇಡೀ ದೇಶಕ್ಕೆ ಒಳ್ಳೇದಾಗಬೇಕು, ಇಡೀ ರಾಜ್ಯಕ್ಕೆ ಒಳ್ಳೇದಾಗಬೇಕು, ಪ್ರತಿಯೊಬ್ಬ ಕೂಲಿ ಕಾರ್ಮಿಕನಿಗೂ ಒಳ್ಳೇದಾಗಬೇಕು, ಬಡವನಿಗೂ ಒಳ್ಳೇದಾಗಬೇಕು. ಆ ಥರ ಇದ್ದರೆ ಇವರು ಏನಾರ ಹೇಳಿ. ಅದು ಬಿಟ್ಬಿಟ್ಟು ಈ ದೇವ್ರ ಹೆಸರು ಹೇಳ್ಕೊಂಡು ಸುಮ್ಮನೆ ಆಗಲಿಲ್ಲ ಅಂದರೆ ತಿರ್ಗಾ ಆ ದೇವರನ್ನು ನಾವು ಬೈಕೊಳ್ಳೋದು. ಆಗಲಿಲ್ಲ, ನಾನು ಅಲ್ಲಿ ಹೋಗಿದ್ದೆ, ಆ ಥರ ಆಯಿತು, ಈ ಥರ ಆಯಿತು, ಮೋಸ ಮಾಡಿದರು. ದಯವಿಟ್ಟು ಹೇಳ್ತಾ ಇದ್ದೀನಿ, ಜನಗಳಿಗೆ ಬಕ್ರ ಹಾಕಕ್ಕೆ ಹೋಗಬೇಡಿ. ನಿಮ್ಮನ್ನು ಎಲ್ಲಿವರೆಗೂ ನೀವು ಬಕ್ರ ಹಾಕ್ತಿರೋ ಅಲ್ಲಿವರೆಗೂ ನಿಮ್ಮನ್ನು ಬಕ್ರ ಮಾಡ್ಕೊಂತಾನೆ ಇರ್ತಾರೆ. ಇಂಥವೆಲ್ಲ ನಂಬಕ್ಕೆ ಹೋಗಬೇಡಿ. ಕಾಯಿ ಕಟ್ಟೋದು, ಅದನ್ನು ಮಾಡೋದು, ಇದನ್ನು ಮಾಡೋದು. ದೇವ್ರಿದಾನೆ, ಕೈ ಮುಗಿರಿ, ದೇವರಿಗೆ ಕೈ ಮುಗಿರಿ. ಅದು ಬಿಟ್ಟುಬಿಟ್ಟು ಆ ದೇವಸ್ಥಾನದಲ್ಲಿರ್ತಕ್ಕಂಥ ಪೂಜಾರಿಗಳ ಕೆಲಸನೇ ಅದು. ಯಾಕಂದರೆ ಕೆಲಸ ಇಲ್ಲ ಅವ್ರಿಗೆ. ಯಾವುದು ಗಾರೆ ಕೆಲ್ಸಕ್ಕೆ ಹೋಗಲ್ಲ, ಯಾವುದು ಕಸ ಗುಡ್ಸೋ ಕೆಲ್ಸಕ್ಕೆ ಹೋಗಲ್ಲ. ಏನು ಪೂಜಾರಿ ಮಾಡೋದೇ ಕೆಲಸ ಅದು. ಅಷ್ಟು ಅರ್ಥ ಮಾಡ್ಕೊಳ್ಳಿ, ಅವ್ರು ಮಾಡೋದೇ ಅದು ಕೆಲಸ ಅದು. ಅವರು ಉದ್ಧಾರ ಆಗ್ತಾರೆ ಹೊರತು ನೀವು ಉದ್ಧಾರ ಆಗೋದಿಲ್ಲ. ಅವರು ಇವತ್ತು ಅವರ ಮಕ್ಕಳು ಹೊರ ದೇಶದಲ್ಲಿ ಓದ್ತಾ ಇದ್ದಾರೆ, ನಿಮ್ಮ ಮಕ್ಕಳು ಎಲ್ಲಿ ಓದ್ತಾ ಇದ್ದಾರೆ? ನೀವು ಸಾಲ ಮಾಡಿ ಬಡ್ಡಿ ಸಾಲ ತಂದು ನೀವು ಮತ್ತೆ ಖಾಸಗಿ ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ ನಿಮ್ಮ ಮಕ್ಕಳನ್ನ. ಆ ಪೂಜಾರಿ ಮಕ್ಕಳು ಎಲ್ಲಿದ್ದಾರೆ? ಬೇರೆ ದೇಶದಲ್ಲಿ ಓದ್ತಿರ್ತಾರೆ, ಬೇರೆ ದೇಶದಲ್ಲಿ ಓದ್ತಾ ಇದ್ದಾರೆ. ಅಮೇರಿಕದಲ್ಲೋ ಲಂಡನ್ನಲ್ಲೋ ಅವ್ರ ಮಕ್ಕಳು ಓದ್ತಾರೆ. ಇಲ್ಲಿ ಮಾತ್ರ ನಿಮಗೆ ನೀನು ಆ ಹೋಮ ಮಾಡು, ಈ ಹೋಮ ಮಾಡು, ಆ ತೆಂಗಿನಕಾಯಿ ಕಟ್ಟು, ಈ ತೆಂಗಿನಕಾಯಿ ಕಟ್ಟು, ಇದೆಲ್ಲ ಹೇಳ್ತಾರೆ. ಇಂಥವೆಲ್ಲ ನಂಬಕ್ಕೆ ಹೋಗ್ಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಮಾಡೋ ಕೆಲಸದಲ್ಲಿ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಕಾಯಕವೇ ಕೆಲಸ, ಕೈಲಾಸ, ಕಾಯಕವೇ ದೇವರು. ನಾವು ಅದನ್ನು ಅನ್ಕೊಂಡು ನಾವು ಜೀವನ ಮಾಡಿದ್ರೆ ನಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಅದು ಬಿಟ್ಟು ಯಾರೋ ಹೋಯ್ತಾರೆ ಹಂಗೆ ಮಾಡಿದರು, ಇನ್ನೊಬ್ಬ ಯಾರೋ ಹೋಯ್ತಾರೆ ಅದು ಹಂಗಾಗ್ಬಿಡ್ತು, ಅದೆಲ್ಲ ಬರೇ ಸುಳ್ಳು. ಇವತ್ತು ಕೆಲವು ಯೂಟ್ಯೂಬ್ ಚಾನಲರು ಕೂಡ ದುಡ್ಡಿಸ್ಕೊಂಡು ದುಡ್ಡುಗೋಸ್ಕರ ಇವತ್ತು ಆ ದೇವಸ್ಥಾನಗಳ ಬಗ್ಗೆ ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಯಾಕಂದರೆ ಮೈ ಬಗ್ಸಿ ಕೆಲಸ ಮಾಡೋಕೆ ಆಗದೇ ಇರೋರು ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಏನಪ್ಪ ನೀನು ಅದೇ ಕೆಲಸನ ಮಾಡ್ತಾ ಇದ್ದೆ ಅನ್ಕೋಬೋದು. ಆದರೆ ದಿನ ನಾನು ಇದುವರೆಗೂ ಯಾವ ದೇವಸ್ಥಾನನ ಪರನೂ ಹಾಕಿಲ್ಲ, ಯಾರ ಪರನೂ ಹಾಕಿಲ್ಲ. ನಾನು ದುಡ್ಡು ಮಾಡೋದಂಥ ಅವಶ್ಯಕತೆ ಇಲ್ಲ, ನನಗೆ ಕೆಲಸ ಇದೆ. ಆ ಕೆಲಸ ಬಿಡುವಿನ ಸಮಯದಲ್ಲಿ ಈ ಥರ ಪ್ರತಿದಿನ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಗೊತ್ತಾಯ್ತಾ? ನಾನಿನ್ನೂ 1 ರೂಪಾಯಿ ನೋಡಿಲ್ಲ, ಇನ್ನೂ ನೋಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ, ಇನ್ನೂ ನೋಡಿಲ್ಲ. ಇನ್ನೂ ಎಲ್ಲ ಹೇಳ್ತಾರೆ ಅಯ್ಯೋ ಇನ್ನು ದುಡ್ಡುಗೋಸ್ಕರ ಮಾಡ್ತಾನೆ, ಅದೇನಾದ್ರು ದುಡ್ಡು ಬಂದರೆ ಕೆಟ್ಟದಕ್ಕಂತೂ ಉಪಯೋಗಿಸ್ಕೊಳ್ಳಲ್ಲ. ಆ ರೀತಿ ದುಡ್ಡು ಬಂದರೆ ಯಾವುದೇ ಕಾರಣಕ್ಕೂ ಕೆಟ್ಟದಕ್ಕಂತೂ ಉಪಯೋಗಿಸ್ಕೊಳ್ಳೋದಿಲ್ಲ, ತಿರ್ಕೆ ಸೋಕೆಗಂತೂ ಉಪಯೋಗಿಸ್ಕೊಳ್ಳೋದಿಲ್ಲ. ಆದರೆ ಯಾವ ರೀತಿ ಉಪಯೋಗಿಸ್ಕೊಂತೀನಿ, ಅದರಿಂದ ಏನು ಮಾಡ್ತೀನಿ ಅಂತ ಅದನ್ನು ಹೇಳಲ್ಲ, ಮಾಡಿ ತೋರಿಸ್ತೀನಿ ನಾನು. ಏನು ದುಡ್ಡು ಅವಶ್ಯಕತೆ ಇಲ್ಲ, ದುಡ್ಡು ಬೇಕಾಗಿಲ್ಲ. ಜೀವನ ಮಾಡೋಕ್ಕೆ ಕೋಟಿ ಕೋಟಿ ದುಡ್ಡು ತಗೊಂಡು ಏನ್ರಿ ಮಾಡ್ತೀರಾ? ಕೆಲಸ ಇದೆ, ಸಂಬಳ ಇದೆ, ಸಾಕು. ಅದು ಬಿಟ್ಟು ನಾನೇನು ಸತ್ತೋದಾಗ ದುಡ್ಡೇನು ಹೊತ್ಕೊಂಡು ಹೋಗಲ್ಲ. ನಾನೇನಿಲ್ಲಿ ಒಳ್ಳೆ ಕೆಲಸ ಮಾಡಿರ್ತಾನೋ ಅದು ಉಳ್ಕೊಳ್ಳುತ್ತೆ. ದುಡ್ಡು ತಗೊಂಡು ಏನು ಮಾಡ್ತೀರಿ? ದುಡ್ಡು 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 ನಾವಿರೋವರೆಗೂ ಚೆನ್ನಾಗಿದ್ದರೆ ಸಾಕು. ದುಡ್ಡು ಏನು ಮಾಡುತ್ತೆ? ದುಡ್ಡು ಏನು ಮಾಡಲ್ಲ. ದುಡ್ಡು ಹಾಳು ಮಾಡುತ್ತೆ, ದುಡ್ಡು ಉದ್ಧಾರನೂ ಮಾಡುತ್ತೆ. ಅರ್ಥ ಮಾಡ್ಕೊಳ್ಳಿ. ದುಡ್ಡು ದುಡ್ಡು ಅನ್ನೋದು ಬಿಟ್ಟು ಕೆಲಸ, ನಾವು ಒಳ್ಳೇದಾಗಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಅಕ್ಕಪಕ್ಕದವರು ಚೆನ್ನಾಗಿರ್ಬೇಕು ಅನ್ಕೊಂಡಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಅಯ್ಯೋ ನಾನು ಚೆನ್ನಾಗಿರ್ಬೇಕು, ಪಕ್ಕನ ಹಾಳಾಗಿ ಹೋಗ್ಬೇಕು ಅಂತಂದೇಳಿ ನೀವು ಕಾಯಿ ಕಟ್ಟಿದ್ರೆ ನೀವು ಹಾಳಾಗಿ ಹೋಗ್ತೀರಿ, ಅವ್ರು ಚೆನ್ನಾಗಿರ್ತಾರೆ. ಈ ಥರ ಅದರಿಂದ ನಾನು ಕೆಲವು ದೇವಸ್ಥಾನಗಳ ವಿರುದ್ಧ ವಿಡಿಯೋ ಮಾಡಾಕ್ತೀನಿ. ಅವ್ರು ಎಷ್ಟರ ಎದುರಿಸ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ. ಆ ದೇವ್ರು ನಿಜವಾಗ್ಲೂ ಆ ಥರ ನನಗೇನಾರ ಕೆಟ್ಟದ್ದು ಮಾಡಂಗಿದ್ಲೆ ಮಾಡಲಿ, ತೊಂದರೆ ಇಲ್ಲ. ಯಾಕಂದ್ರೆ ದೇವ್ರನ್ನ ನಾನು ಕೂಡ ಭಕ್ತಿಯಿಂದ ಕೈ ಮುಗಿತೀನಿ. ಆದರೆ ಶಿಕ್ಷಕ ದೇವಸ್ಥಾನಕ್ಕೆಲ್ಲ ಹೋಗೋದಿಲ್ಲ. ನಾನು ಹೋಗ್ತೀನಿ, ಆದರೆ ಕೈ ಮುಗಿತೀನಿ, ಸುಮ್ಮನೆ ಬರ್ತೀನಿ. ಅದು ಬಿಟ್ಬಿಟ್ಟು ಕಾಯಿ ಕಟ್ಟೋದು, ತುಪ್ಪ ಹಾಕೋದು, ಬೆಣ್ಣೆ ಹಾಕೋದು, ಮೊಸರು ಹಾಕೋದು ಇವೆಲ್ಲ ಬರೀ ಸುಳ್ಳು. ನಾವು ಮಾಡ್ಕೊಂಡಿರೋದು ಇದು, ಮನುಷ್ಯರು ಮಾಡ್ಕೊಂಡಿರೋದು. ಯಾವ ದೇವರು ಕೂಡ ನನಗೆ ಕಾಯಿ ಕಟ್ಟು, ನನಗೆ ತುಪ್ಪ ಹಾಕು, ನನಗೆ ಮೊಸರು ಹಾಕು, ಅದನ್ನು ಹಾಕಿ ಹಾಲು ಹಾಕು, ವೇಸ್ಟ್ ಮಾಡಬೇಡ, ವೇಸ್ಟ್ ಮಾಡು ಅಂತಲೂ ಹೇಳಿಲ್ಲ. ಅರ್ಥ ಮಾಡ್ಕೊಳ್ಳಿ. ದೇವರಿದ್ದಾರೆ, ಕೈ ಮುಗಿರಿ ಭಕ್ತಿಯಿಂದ. ಭಕ್ತಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಆಗುತ್ತವೆ. ಅದು ಬಿಟ್ಟು ಯಾರೋ ಪೂಜಾರಿ ಮಾತು ಕೇಳ್ಕೊಂಡು ಈ ಥರ ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಳ್ಳೋ ಬದಲು ಒಳ್ಳೊಳ್ಳೆ ಕೆಲಸ ಮಾಡಿ, ಒಳ್ಳೆ ಕಾರ್ಯ ಮಾಡಿ. ನೀವು ಎಷ್ಟೇ ಎದುರಿಸಿದ್ರು ಏನೇ ಮಾಡಿದ್ರು ವಿಡಿಯೋ ಮಾಡೋದು ನಿಲ್ಲಿಸಲ್ಲ. ಪ್ರತಿಯೊಬ್ಬ ಪ್ರಜೆಗೂ ಮಾತಾಡೋ ಹಕ್ಕಿದೆ, ಸ್ವತಂತ್ರ ಇದೆ. ಅದರಿಂದ ದೇವರ ಹೆಸರು ಹೇಳ್ಕೊಂಡು ಯಾರ್ಯಾರು ದುಡ್ಡು ಮಾಡ್ತೀರೋ ನಿಮ್ಮ ವಿರುದ್ಧ ನನ್ನ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ನೀವು ಏನು ಬೇಕಾದ್ರೂ ಮಾಡ್ಕೋಬೋದು, ಯಾವ್ದು ಬೇಕಾದ್ರೂ ಶಿಕ್ಷೆ ಕೊಡ್ಬೋದು. ಅದಕ್ಕೆ I am ರೆಡಿಯಾಗಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ನನ್ನ ಪ್ರೀತಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ನೀವು ಸಪೋರ್ಟ್ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಆದರೆ ನನ್ನ ವಿಡಿಯೋಗಳು ಯಾವುದೇ ಥರ ನಿಲ್ಲೋದಿಲ್ಲ. ಯಾಕಂದರೆ ಪ್ರತಿದಿನ ಸೂರ್ಯ ಯಾವ ರೀತಿ ಹುಡ್ತಾನೋ ಅದೇ ಥರ ಪ್ರತಿದಿನ ಒಂದು ವಿಚಾರ, ಪ್ರತಿದಿನ ಒಂದು ಸಂದೇಶ ನನ್ನ ಯೂಟ್ಯೂಬ್ ಚಾನಲಲ್ಲಿರುತ್ತೆ. ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ 4 ಜನಕ್ಕೆ ತಿಳಿಸ್ಕೊಡಿ, ಶೇರ್ ಮಾಡಿ ಅಂತಂದೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.